ರಮಣಶ್ರೀ ಪ್ರತಿಷ್ಠಾನ ವತಿಯಿಂದ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ರಮಣಶ್ರೀ ಶರಣ ಪ್ರಶಸ್ತಿ ಪ್ರದಾನ ಹಾಗೂ ಎಸ್ ಷಡಕ್ಷರಿ ಅವರ ಕ್ಷಣಹೊತ್ತು ಅಣಿಮುತ್ತು ಭಾಗ 15ರ ಕೃತಿ ಲೋಕಾರ್ಪಣೆ ಸಮಾರಂಭವನ್ನು ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಉದ್ಘಾಟಿಸಿದರು. ಇದೇ ವೇಳೆ ಶರಣ ಸಾಹಿತ್ಯ, ಸಂಸ್ಕೃತಿ, ಸೇವಾ ಕ್ಷೇತ್ರದಲ್ಲಿ ಗಣನೀಯ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಸಚಿವ ಎಂ. ಪಾಟೀಲ, ಸಂಸದ ಬಸವರಾಜ ಬೊಮ್ಮಾಯಿ, ನಿವೃತ್ತ ಐಎಎಸ್ ಅಧಿಕಾರಿ ಸೋಮಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು.
ಶರಣ ಸಾಹಿತ್ಯ ಕ್ಷೇತ್ರದಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿರುವ ಹಿರಿಯ ಸಾಧಕರೊಬ್ಬರಿಗೆ ಅವರ ಜೀವಮಾನ ಸಾಧನೆ.
ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಮೈಸೂರು.
ಬಳಿಕ ವಿ. ಸೋಮಣ್ಣ, ದೇಶದಲ್ಲಿ ಈವರೆಗೂ 15 ಕೋಟಿ 50 ಲಕ್ಷ ಮನೆಗಳಿಗೆ ಶುದ್ಧ ಕುಡಿಯುವ ನೀರು ಒದಗಿಸಲಾಗಿದೆ. ನೀರು ಪೂರೈಕೆಯಲ್ಲಿ ಕರ್ನಾಟಕ 20ನೇ ಸ್ಥಾನದಲ್ಲಿದೆ. ಬೆಂಗಳೂರು ಉಪನಗರ ರೈಲ್ವೆ ಯೋಜನೆ ಇನ್ನು 1.5 ವರ್ಷಗಳಲ್ಲಿ ಪೂರ್ಣಗೊಳ್ಳಲಿದ್ದು, ಉತ್ತಮ ಯೋಜನೆಗಳ ಅನುಷ್ಠಾನದಲ್ಲಿ ಕೇಂದ್ರ ಹಾಗೂ ರಾಜ್ಯಗಳ ಸಹಕಾರ ಅಗತ್ಯವಾಗಿದೆ ಎಂದರು.
ಎಲ್ಲರೂ ಕೂಡ ಒಂದೊಂದು ರಾಜ್ಯದಿಂದ ತುಂಬಾ ಜನ ಬರ್ತಾ ಇದ್ದಾರೆ. ಆ ಜೊತೆಗೆ ನಾವು ಸ್ವಚ್ಛ ಭಾರತ ಅಭಿಯಾನ 3 ಕೋಟಿ ಜನ ಶುದ್ಧ ಕುಡಿಯೋ ನೀರನ್ನು ಕುಡಿತಕ್ಕಂಥ 3 ಕೋಟಿ ಕುಟುಂಬಗಳಿದ್ದವು. ರಾಷ್ಟ್ರದ ಪ್ರಧಾನಮಂತ್ರಿಗಳು ಅದಾದ್ಮೇಲೆ ಜಲಶಕ್ತಿಯನ್ನ ಮಾಡಿ 5 ಲಕ್ಷ ಕೋಟಿಯನ್ನು ಕೊಟ್ಟ ಮೇಲೆ ಇಡೀ ಭಾರತ ದೇಶದಲ್ಲಿ 15.5 ಕೋಟಿ ಮನೆಗಳಿಗೆ ನಾವಿವತ್ತು ಶುದ್ಧ ಕುಡಿಯುವ ನೀರನ್ನು ಕೊಟ್ಟಿದ್ದೇವೆ. ಕರ್ನಾಟಕ 20ನೇ ಸ್ಥಾನದಲ್ಲಿದೆ.
ಬಸವರಾಜ ಬೊಮ್ಮಾಯಿ, ವ್ಯಕ್ತಿಗಳಿಂದ ಮೂಲಭೂತ ಬದಲಾವಣೆಯಾಗುತ್ತಿದ್ದು, ವ್ಯಕ್ತಿಗೆ ಏಕಾಗ್ರತೆ ಪ್ರಮುಖವಾಗಿದೆ.
ಹೆಚ್ಚು ಬಳಕೆ ಆಗುವಂಥ ನಮ್ಮ ಮೆದುಳಿನ ಶಕ್ತಿ.
ಬಸವಣ್ಣ, ಬುದ್ಧ ಹಾಗೂ ಮಹಾವೀರರು ಸಮಾಜಕ್ಕೆ ಪ್ರಮುಖ ಕೊಡುಗೆ ನೀಡಿದ್ದಾರೆ ಎಂದು ತಿಳಿಸಿದರು.
ಸಾಮಾನ್ಯ ಜನ 6% ಅನ್ನ ನಮ್ಮ ಮೆದುಳಿನ ಶಕ್ತಿಯನ್ನು ಬಳಕೆ ಮಾಡ್ತಾರೆ. IQ ಜಾಸ್ತಿ ಇರೋರು, ಬುದ್ಧಿವಂತರು 9ರಿಂದ 10% ಮಾಡ್ತಾರೆ. ಸೈಂಟಿಸ್ಟ್ ಇರೋರು 18ರಿಂದ 20% ಮಾಡ್ತಾರೆ. ಇನ್ನ 80% ಅಷ್ಟು ನಮ್ಮ ಮೆದುಳಿನ ಶಕ್ತಿಯನ್ನ ನಾವು ಬಳಕೆ ಮಾಡಕ್ಕೆ ಸಾಧ್ಯ ಆಗಿಲ್ಲ.
ಎಂಬಿ ಪಾಟೀಲ್, 12ನೇ ಶತಮಾನದಲ್ಲಿಯೇ ಅಸ್ಪೃಶ್ಯತೆ, ಮೂಢನಂಬಿಕೆಗಳ ವಿರುದ್ಧ ಹೋರಾಡಿದ ಬಸವೇಶ್ವರರು ಮಹಿಳೆಯರಿಗೆ ಸಮಾನತೆ ನೀಡುವ ಮೂಲಕ ಸಾಮಾಜಿಕ ಕ್ರಾಂತಿ ಉಂಟು ಮಾಡಿದ್ದರು ಎಂದು ಸ್ಮರಿಸಿದರು.
ಇವತ್ತಿಗೂ ಕೂಡ ನಾವು ಮರ್ಯಾದೆ ಹತ್ಯೆ ನೋಡ್ತೀವಿ. ಅಂತರ್ಜಾತೀಯ ವಿವಾಹ ಬಂದಾಗ ಇವತ್ತಿಗೂ ಮರ್ಯಾದೆ ಹತ್ಯೆ ನೋಡ್ತೀವಿ ನಾವು. 12ನೇ ಶತಮಾನದಲ್ಲಿ ಇವತ್ತು ದಿವಸ ಅಂತರ್ಜಾತೀಯ ವಿವಾಹ ಕಲ್ಪನೆ, ವಿಧವೆಯರಿಗೆ ಇವತ್ತು ದಿವಸ ಗಾಳನ ಕೊಡಬೇಕು, ಮರುಮದುವೆ ಆಗ್ಬೇಕು, ಮಹಿಳೆಯರಿಗೆ ಸಮಾನತೆ.
ಸೋಮಶೇಖರ್, ಅಸ್ಪೃಶ್ಯರಲ್ಲಿ ಆತ್ಮಾಭಿಮಾನ, ಸ್ವಾಭಿಮಾನ ಮೂಡಿಸುವಲ್ಲಿ ಶರಣ ಸಾಹಿತ್ಯದ ಪಾತ್ರ ಮಹತ್ವದ್ದಾಗಿದೆ ಎಂದು ಹೇಳಿದರು.
ರೋಗಿಗಳಲ್ಲಿ ಭಗವಂತನನ್ನ ಕಂಡಂತವರು ರಮಣಶ್ರೀ ಮಹರ್ಷಿಗಳು. ಹೀಗಾಗಿ ಶರಣ ಸಾಹಿತ್ಯಕ್ಕೂ ರಮಣಶ್ರೀಗಳು ಪ್ರತಿಪಾದನೆ ಮಾಡಿದಂತಹ ಆ ಜೀವನದ ಮೌಲ್ಯಗಳಿಗೂ ಬಹಳಷ್ಟು ಸಾಮ್ಯ ಇದೆ. ಈ ಹಿನ್ನೆಲೆಯಲ್ಲಿಯೇ ರಮಣಶ್ರೀ ಶರಣ ಪ್ರಶಸ್ತಿಯನ್ನ ಕಳೆದ 20 ವರ್ಷಗಳಿಂದ ನಮ್ಮ ಹಿರಿಯ ಸಹೋದರ ಅಣ್ಣ ಷಡಕ್ಷಿಯವರು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ.